ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel.
ಕಿಯಾರನ್ನು ಸ್ಕೂಲಿಗೆ ಬಿಟ್ಟು ಬಂದೆ. ತುಂಬ ಬೇಜಾರಾಗ್ತಾ ಉಂಟು. ಅವಳಿಗಿಂತ ಜಾಸ್ತಿ ನಾನೇ ಕೂಗ್ತಾ ಅಂತ ಆಗ್ತದೆ. ನಾಳೆ ಅವಳದು ಲಾಸ್ಟ್ ನರ್ಸರಿ ಡೇಸ್, ಸೊ ಸ್ವಲ್ಪ ಬೇಜಾರಾಗ್ತಾ ಉಂಟು. ಅದೇ ನಾನು ಮತ್ತೆ ಫ್ಲೆವಿಟ ನಿನ್ನೆ ಮಾತಾಡುವಾಗ ಸಹ ಅವಳು ಸಹ ಹೇಳ್ತಿದ್ಲು, ನಂಗಿವೇ ಬೇಜಾರಾಗ್ತದೆ, ನಿಮಗೆಲ್ಲ ಎಷ್ಟು ಬೇಜಾರಾಗ್ಬೋದು ಅಂತೇಳಿ. ಮಕ್ಕಳದು ಒಂದು ಮೈಲ್ ಸ್ಟೋನ್ ಆಯಿತು, ನರ್ಸರಿದು ಮೈಲ್ ಸ್ಟೋನ್ ಆಯಿತು. ಇನ್ನು next LKG, LKG next phase. ಎಷ್ಟು ಬೇಗ ಬೆಳೀತಾರಲ್ಲ ಮಕ್ಕಳು, ತುಂಬ ಬೇಜಾರ್ಸ ಆಗ್ತದೆ. ಅಂದರೆ ಇಲ್ಲಿ ಪ್ಯಾಂಪರಿಂಗ್ ಎಲ್ಲ ನರ್ಸರಿ ಬೇಬಿ ಸಿಟ್ಟಿಂಗ್ ಅಲ್ಲಿ ಮಾಡ್ತಾರೆ. ಇನ್ನು LKGಗೆ ಹೋದ ಮೇಲೆ ಪ್ಯಾಂಪರಿಂಗ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ. LKGಗೆಲ್ಲ "Come, sit here, stand there, go there, eat there" ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಮಕ್ಕಳಿಗೆ ಇದಾಗ್ತದೆ. ಬಟ್ ಓಕೆ, ಪ್ಯಾಂಪರಿಂಗ್ ಮಾಡ್ತಾರೆ, ಅಷ್ಟು ಮಾಡುದಿಲ್ಲ. ಇಲ್ಲಿ ನರ್ಸರಿಯಲ್ಲೆಲ್ಲ ಜಾಸ್ತಿ ಪ್ಯಾಂಪರಿಂಗ್. ಮಕ್ಕಳಿಗೆ ಗೊತ್ತಾಗುದಿಲ್ಲ. ಅವಳು ಮಿಸ್ ಮಾಡೋಳು ಅವಳ ಟೀಚರ್ ಹಾಗೊಂದು ನ್ಯಾನಿ ಇದ್ರು. ಸಾಧಾರಣ 1.5 ವರ್ಷದಿಂದ ಹೋಗ್ತಿದ್ದಾಳೆ ಅವಳು ಇಲ್ಲಿ. ತುಂಬ ಮಿಸ್ ಮಾಡುವಳು ಅವಳು ಸಹ. ಪ್ಯಾಂಪರಿಂಗ್ ಮಾಡ್ತಾರೆ, ತಿನ್ನಿಸ್ತಾರೆ, ಸ್ವಲ್ಪ ಕಷ್ಟ ಸುಖ ಮಾತಾಡ್ತಾರೆ. ಅದೆಲ್ಲ LKGಯಲ್ಲೆಲ್ಲ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಅಲ್ಲಿ ವಾಲ್ಯೂಮ್ ಆಫ್ ಸ್ಟೂಡೆಂಟ್ಸ್ ಜಾಸ್ತಿ ಇರ್ತಾರೆ, ಮತ್ತೆ ಟೀಚರ್ಸ್ಗೆ ಸಿಲೆಬಸ್ ಇರ್ತದೆ, ಸೊ ಸ್ವಲ್ಪ ಪ್ರೆಷರ್ ಇರ್ತದೆ. ಹಾಗೆ ಕಲಿಸ್ಬೇಕಲ್ಲ. ಇಲ್ಲೆಲ್ಲ ಅಷ್ಟೇನು ಪ್ರೆಷರ್ ಕೊಡುದಿಲ್ಲ ಮಕ್ಕಳಿಗೆ. ನೋಡುವ, ಇದು ನಾಳೆ ಒಂದು ವಿಡಿಯೋ ಮಾಡ್ತೇನೆ ನಾನು. ಮತ್ತೆ ಕಿಯಾರದ್ದು ನೇಚರ್ ಹೇಗೆ ಅಂದ್ರೆ, ಎಲ್ಲರೊಟ್ಟಿಗೆ ಮಾತಾಡಿಸ್ಕೊಂಡು, ಯಾರು ಮಾತಾಡುದಿಲ್ಲ ಅವರನ್ನು ಸಹ ಮಾತಾಡಿಸಿ ಬಿಡ್ತಾಳೆ. ಮತ್ತೆ ಎಂತ, "Why you are sad? Where are you going? Where did you go? I missed you," ಹಾಗೆಲ್ಲ ಮಾತಾಡ್ತಾಳೆ ಅವಳ ಟೀಚರ್ ಹಾಗೂ ನ್ಯಾನಿ ಒಟ್ಟಿಗೆ. ಸೊ ಅದೊಂದು ಬೇರೆ ಲೆವೆಲ್ ಅಟ್ಯಾಚ್ಮೆಂಟ್ ಆಗ್ತದೆ ಮಕ್ಕಳು ಹಾಗೆ ಮಾತಾಡುವಾಗ ಟೀಚರ್ಸ್ ಹಾಗೂ ನ್ಯಾನಿನವರೊಟ್ಟಿಗೆಲ್ಲ. ಸೊ ನಾಳೆ ನೋಡ್ಬೇಕು ಎಷ್ಟು ಮಳೆ ಬರ್ಲಿಕ್ಕೆ ಉಂಟು ಅಂತೇಳಿ. ಅವರು ಸಹ ತುಂಬ ಬೇಜಾರಲ್ಲಿದ್ದಾರೆ, ನ್ಯಾನಿ ಹಾಗೂ ಟೀಚರ್. ನಂಗೆ ಇದಕ್ಕೆ ಟೀಚರ್ ಜಾಬ್ ಇಷ್ಟ ಇಲ್ಲ. ಎವ್ರಿ ಇಯರ್ ಮಕ್ಕಳು ಪಾಸಾಗಿ ನೆಕ್ಸ್ಟ್ ಕ್ಲಾಸ್ಗೆ ಹೋಗುವಾಗ ಟೀಚರ್ಗೊಂದು ಬೇಜಾರಲ್ಲ, ಒಂದು ವರ್ಷದ ಅಟ್ಯಾಚ್ಮೆಂಟ್ ಇರ್ತದಲ್ಲ ಟೀಚರ್ಸ್ನವರಿಗೆ. ಕಿಯಾರನ್ನು ಸ್ಕೂಲ್ಗೆ ಬಿಟ್ಟು ನಾನು ಮನೆಗೆ ಬಂದೆ. ಇವತ್ತು ಜಿಮ್ ಕ್ಲೋಸ್ಡ್, ರಮದಾನ್ ಆದ ಕಾರಣ. ಮಧ್ಯಾಹ್ನ 3 o'clock to night 2 o'clock gym open. So ಬೆಳಿಗ್ಗೆ ಇನ್ನು ಜಿಮ್ ಇಲ್ಲ ಒಂದು ತಿಂಗಳಿಗೆ. ಇವತ್ತು ಎಲ್ಲ ಸಹ ಖುಷಿಯಲ್ಲಿ ಹೋಗಿದ್ದಾರೆ ಆಫೀಸ್ಗೆ. ಆಫೀಸ್ ಆಫೀಸ್ ಅಂತಿಲ್ಲ, ಬೇಜಾರಲ್ಲಿ ಹೋಗುದಲ್ಲ. ಇವತ್ತು ಎಲ್ಲರಿಗೂ ಸಹ ಖುಷಿ ಆಫೀಸ್ಗೆ ಹೋಗ್ಲಿಕ್ಕೆ. ಯಾಕೆ ಗೊತ್ತುಂಟಾ? UAE ಒಂದು ಮುಸ್ಲಿಂ ಕಂಟ್ರಿ ಅಲ್ಲ. ಸೊ ಈಗ ವರ್ಕಿಂಗ್ ಅವರ್ಸ್ ತುಂಬ ಕಮ್ಮಿ. ಇಲ್ಲದ್ರೆ ಒಂದು 6 ಗಂಟೆಗೆ ಕೆಲಸ ಮಾಡುವವರು ಇವತ್ತು 3 ಗಂಟೆ, 4 ಗಂಟೆಗೆ ಆಫೀಸ್ ಬಿಡ್ತದೆ. ಅದಕ್ಕೆ ಎಲ್ಲರೂ ಸಹ ಖುಷಿಯಲ್ಲಿ ಹೋಗಿದ್ದಾರೆ ಇವತ್ತು ಆಫೀಸ್ಗೆ. ಕಮ್ಮಿ ವರ್ಕಿಂಗ್ ಅವರ್ಸ್ ಅಲ್ಲ. ಸೊ ಎಲ್ಲ ಕಡೆ UAE 99% ಎಲ್ಲ ಕಡೆ ಕಮ್ಮಿ ವರ್ಕಿಂಗ್ ಅವರ್ಸ್ ಇರ್ತದೆ ರಮದಾನ್ ಟೈಮಲ್ಲಿ.
ಕೊಟ್ಟಿದ್ದಾರೆ ಕಿಯಾರಾಗೆ.
R A A S K I A R A.
ನಿನ್ನದೇ ಅಲ್ಲ, ನಿನ್ನದೇ ಅಲ್ಲ ಸರ್ಟಿಫಿಕೇಟ್? ಅಬ್ಬಾ, ಎಂತ ಕೊಟ್ಟಿದ್ದಾರೆ ಲೆಟರ್ ನೋಡು. ಟೀಚರ್ ಗಟ್ಟಿ ಸೀಲ್ ಹಾಕಿದ್ದಾರೆ. ಟೀಚರ್ ಗಟ್ಟಿದ್ದಾರಲ್ಲ ನನ್ನಾಗೆ ಟೀಚರ್. ಓ ಅಲ್ಲ, ಅದರಲ್ಲಿ ಮಲಗಿಗೆಲ್ಲ ಮಲಗಿಗೆಲ್ಲ ಅದು. ಎಸ್, ತೋರಿಸಿ ಮಗ, ಎಲ್ಲರಿಗೆ ತೋರಿಸುವ. ಕಂಗ್ರ್ಯಾಚುಲೇಷನ್ಸ್. ಯಾರನ್ನ ಕಲರ್ ಮಾಡುದು ಡಾಕ್ಟರ್? ಎಲ್ಲಿದು ಡಾಕ್ಟರ್ ಇದು ಕಲರಿಂಗ್ ಮಾಡ್ತಾ ಉಂಟು? ಡಾಕ್ಟ್ರೇ, ಡಾಕ್ಟ್ರೇ, ನಂಗೆ ಟಾಯ್ಸ್ ಬೇಡ ಅಕ್ಕ, ಅಕ್ಕ ಟಾಯ್ಸ್ ಬೇಡ. ಕಿಚನಲ್ಲಿ ಉಂಟು ತುಂಬ ಟಾಯ್ಸ್, ಬಾಜನ ಎಲ್ಲ ಉಂಟು.
I'm working.
ವರ್ಕಿಂಗಾ? ಡಾಕ್ಟರ್ ಪೇಂಟಿಂಗ್ ಮಾಡ್ತಿದ್ದಾರೆ. ಕಲರಿಂಗ್ ಆಗ್ತಾ ಉಂಟು ಡಾಕ್ಟರ್ದು. Doctor is busy colouring. Oh colouring. ಇದು ಫಸ್ಟ್ ಟೈಮ್ ಇರ್ಬೋದು ಡಾಕ್ಟರ್ ಕಲರಿಂಗ್ ಮಾಡೋದು. ಕಿಯಾರ ಡಾಕ್ಟರ್.
ಇವತ್ತು ಕಿಯಾರನ ಲಾಸ್ಟ್ ಡೇ ಆಫ್ ನರ್ಸರಿ. ಅವಳೆಲ್ಲ ಫೇವ್ರೆಟ್ ಫುಡ್ ಪ್ಯಾಕ್ ಮಾಡಿದ್ದೇನೆ. ಎಗ್ ಪಾಸ್ತಾ, ಗ್ರೇಪ್ಸ್, ಸ್ವಲ್ಪ ಚಿಪ್ಸ್ ಹಾಗೂ ಕೇಕ್.
ತಿನ್ನುದು ಮಗ? ಬೆಲ್ಲವಾ? ಜೋರು ಕೆಮ್ಮು ಬರ್ತಿತ್ತು, ಅದಕ್ಕೆ ಬೆಲ್ಲ. ಖುಷಿಯ ಮಗ ಲಾಸ್ಟ್ ಡೇ ಸ್ಕೂಲಿಗೆ ಹೋಗ್ಲಿಕ್ಕೆ? ಹೋಗು ಮಗ, ನಮ್ಮ ಸ್ಟಾಪ್ ಬಂತು, ಇಳಿ. ಕಿಯಾರನ್ ಬಿಟ್ಟು ಬಂದೆ ಸ್ಕೂಲಿಗೆ, ಬೇಜಾರಾಯ್ತು ಪಾಪ. ಇರ್ಲಿ, ಅವಳಿಗೆ ಗೊತ್ತಿಲ್ಲ ಲಾಸ್ಟ್ ಡೇ ಅಂತೇಳಿ. ಅವಳು ಈ ಮಾಡಿಕೊಂಡು ಹೋದ್ಲು. ಆ ದೊಡ್ಡವರು ದೊಡ್ಡ ಆದ ಮೇಲೆ ಅಲ್ಲ ನಮಗೆಲ್ಲ ಇಮೋಷನ್ಸ್, ಕೂಗ್ಲಿಕ್ಕೆ ಬರುದು, ತುಂಬ ಎಕ್ಸೆಸಿವ್ ಆಗಿ ಥಿಂಕ್ ಮಾಡುದೆಲ್ಲ. ಚಿಕ್ಕ ಮುಗ್ಧರಾಗಿರ್ತಾರಲ್ಲ, ಎಂತ ಗೊತ್ತಿಲ್ಲ, ಖುಷಿಯಲ್ಲಿ ಹೋದ್ಲು. ಹೊರಟಿದ್ದೇನೆ ಕಿಯಾರನ ಸ್ಕೂಲಿಗೆ ಅವಳನ್ನು ಪಿಕಪ್ ಮಾಡಲಿಕ್ಕೆ. ನರ್ಸರಿಯಿಂದ ಲಾಸ್ಟ್ ಟೈಮ್ ಅವಳನ್ನು ಪಿಕಪ್ ಮಾಡುದು. ಮಕ್ಕಳು ಎಷ್ಟು ಬೇಗ ಬೆಳೀತಾರಲ್ಲ, ಅವ್ರು ಯಾವಾಗ ಬೆಳೀತಾರೆ, ಯಾವಾಗ ಕಾಲೇಜಿಗೆ ಹೋಗ್ತಾರೆ, ಯಾವಾಗ ಕೆಲಸ ಸೇರ್ತಾರೆ ಗೊತ್ತೇ ಆಗುಲ್ಲ. I guess ಎಲ್ಲ ತಂದೆ ತಾಯಿಗೆ ಹೀಗೆ ಅಲ್ಲ, ಮಕ್ಕಳು ಯಾವಾಗ ಬೆಳೀತಾರೆ ಗೊತ್ತಲ್ಲ. ಇತರಿಗೆಲ್ಲ ಗೊತ್ತಾಗ್ತದೆ, ಬೇರೆಯವ್ರಿಗೆಲ್ಲ. ತಂದೆ ತಾಯಿಯಾದ ನಮಗೆ ಸ್ವಲ್ಪ ಮಕ್ಕಳು ಇದು ಸಹ ಚಿಕ್ಕಲ್ಲ ಚಿಕ್ಕಲ್ಲವೇ ಆಗ್ತದೆ. ಯಾವಾಗ ಬೆಳೀತಾರೆ, ಯಾವಾಗ ದೊಡ್ಡ ಆಗ್ತಾರೆ ನಮಗೆ ಗೊತ್ತಾಗುಲ್ಲ. ಹೋಗುವ ಶಾಲೆಗೆ. One last time to Euro Kids. ಜಿಕ್ಕ ಹೊರಟಿದ್ದೇನೆ. ಲಾಸ್ಟ್ ಟೈಮ್ ಅಲ್ಲ ಪಿಕಪ್ ಮಾಡುದು. ಕೂಗುವಾಗ ಸ್ವಲ್ಪ ಸ್ಟೈಲಲ್ಲಿ ಕೂಗುವ ಅಂತೇಳಿ.
ತುಂಬ emotional ಆದ ದಿನ ಇವತ್ತು ನನಗೆ. ನೆನೆಸುವಾಗಲೇ ತುಂಬ ಕೂಗ್ಲಿಕ್ಕೆ ಬರ್ತದೆ.
Oh, be good girl, okay? Listen to your teacher, okay?
ಇದುವೇ ಕಿಯಾರನ ಟೀಚರ್ ಮಿಸ್ ಹೆವಾ ಅಂತೇಳಿ, ಅವಳ ಫಸ್ಟ್ ಟೀಚರ್ ಅವಳ ಸ್ಕೂಲಿಂಗ್ ಜರ್ನಿಯಲ್ಲಿ. ಸ್ಕೂಲಿಂಗ್ ಸ್ಟಾರ್ಟ್ ಆಗುವಾಗಂತೂ ಒಂದು ವಾರ ಈ ಮಿಸ್ ಅಂತೂ ಕಿಯಾರನ್ನು ಹಿಡಿದುಕೊಂಡೇ ಕ್ಲಾಸಸ್ ಎಲ್ಲ ಮಾಡ್ತಿದ್ರು. ಯಾಕಂದ್ರೆ ತುಂಬಾ ಅಟ್ಯಾಚ್ಡ್ ಇದ್ಲು ಕಿಯಾರ ನನ್ನ ಜೊತೆ. ಇದು ಕಿಯಾರನ ಫೇವ್ರೇಟ್ ಆಂಟಿ ಮಿಸ್ ಆನ್ ಅಂತೇಳಿ. ಇವರು ಫಿಲಿಪಿನ್ಸ್ನವರು. ನನ್ನ ಕಣ್ಣೇ ನಿಮ್ಗೆ ಎಲ್ಲರಿಗೆ ಸಹ ಹೇಳ್ತದೆ ನಂಗೆ ಎಷ್ಟು ಬೇಜಾರಾಯಿತು ಅಂತೇಳಿ. ಆದರೆ ಲೈಫ್ ಗೋಸ್ ಆನ್ ಅಲ್ಲ. ಒನ್ ಲಾಸ್ಟ್ ಟೈಮ್ ಕಿಯಾರನ ಸ್ಕೂಲಲ್ಲಿ ಅವಳು ಆಡ್ತಾ ಇದ್ದಾಳೆ. ಅವಳು ಹೋಗುವ ಮುಂಚೆ ಕಿಯಾರ ಅವಳ ಫೇವ್ರೇಟ್ ಹಾರ್ಸಿಗೆ ಹೇಳ್ತಿದ್ದಾಳೆ, ಇನ್ನು ನಂಗೆ ಗೊತ್ತಿಲ್ಲ ಯಾವಾಗ ನಿನ್ನನ್ನು ಸಿಗ್ತಾನಂತೇಳಿ, ಅಷ್ಟೊರೆಗೆ ನಿನ್ನ ಬೆಲ್ಟ್ ಹಾಕಿ ಕೂತ್ಕೋ ಆಯ್ತಾ ಅಂತ ಹೇಳ್ತಿದ್ದಾಳೆ.
I miss you. Pickup ಮಾಡಿದೆ. ಚಿಟಿಪಿಟಿ ಚಿಟಿಪಿಟಿಯ ನರ್ಸರಿ ಇವತ್ತಿಗೆ ಫಿನಿಶ್ಡ್. ಇನ್ನು ನೆಕ್ಸ್ಟ್ ಸ್ಟೇಜ್ LKG. ಎಷ್ಟು ಬೇಗ ಬೆಳೀತು, ನನ್ನ ಪ್ರೆಗ್ನೆನ್ಸಿ ವೇಟೇ ಹೋಗಲಿಲ್ಲ. ಕಿಯಾರ, ಕಂಗ್ರ್ಯಾಚುಲೇಷನ್ಸ್ ಮಗ, ನರ್ಸರಿ ಆಯಿತು, ಇನ್ನು LKG. Okay okay. ಹಾಗೆಲ್ಲ ಮಾಡಲಿಲ್ಲ, ದುಃಖದಲ್ಲಿರ್ಬೇಕು ಇವತ್ತು ನರ್ಸರಿ ಆಯ್ತಂತೇಳಿ. ಬೇರೆ ಹೀಗೆ ಇರ್ಬೇಕಲ್ಲ ಮುಗ್ಧರಾಗಿ. ಅವಳಕ್ಕಿಂತ ಜಾಸ್ತಿ ನಾನೇ ಕೂಗಿದೆ ಶಾಲೆಯಲ್ಲಿ.
ಇಲ್ಲಿ ಅಮ್ಮೇರ್ ಮಗಳದು ಆಸ್ ಯೂಶುವಲ್ ಐತ ನಡೀತಾ ಉಂಟು. ತಂದೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಮಗಳಿಗೆ.
ಎಂತ ಮಾಡುದು ಗಿಯಾ? ಮದ್ವೆಗೆ ಹೋಗ್ಲಿಕ್ಕೆ ಉಂಟಾ? ಚೇಚಿಯಾಗಿ ತಲೆಗೆಲ್ಲ ಎಣ್ಣೆ ಹಾಕಿ. ತುಪ್ಪವಾ? ತುಪ್ಪ ಅಲ್ಲ ಅದು, ನೇಲ್ ಪಾಲಿಶ್.
ಆಚೆ ಹೋಗ, ಶುಂಠಿ ಕೆಲಸ ಬೀಳ್ತದೆ ಇವಾಗ. ಅಲ್ಲಿ ಇಲ್ಲಿ ಕೊಡು. ಈಚೆ ಕೊಡ, ಬೆರಳು ಸರಿ ಇಡಿ. ಎಂತ ನಮ್ಮ ಸರ ಅಂತ ಇಲ್ಲಿ ಒಳ್ಳೆ ಬೆರಳು ಸರಿ ಇಡ್ತೀವಿ ಒಂಚೂರು.
ಪೆಟ್ಟೆ ಪೆಟ್ಟಾಗ್ತಾ ಉಂಟು ಇಲ್ಲಿ.
ಈ ಕೊಕ್ಕರೆ ಕಟ್ಟಿದಾಗೆ ಅಂತ ಕೈ ಹಿಡಿ ಸರಿ. ಈಗ ಈಗ ಈಚೆ ಇಡು. ನಂಗೆ ಕಾಣುದಿಲ್ಲ.
ಇಲ್ಲಿಯ ಗಾರ್ಬೇಜ್ ಟ್ರಕ್ಗಳೆಲ್ಲ ಹೇಗೆ ಗಾರ್ಬೇಜನ್ನು ಕಲೆಕ್ಟ್ ಮಾಡ್ತಾರೆ ನೋಡಿ. ಎಲ್ಲ ಬಿಲ್ಡಿಂಗ್ಸ್ಗಳ ಗಾರ್ಬೇಜ್ ರೂಮಲ್ಲಿ ಗಾರ್ಬೇಜ್ ಬಿನ್ಸ್ ಇರ್ತದಲ್ಲ, ಅದಕ್ಕೆ ವೀಲ್ಸ್ ಇರ್ತದೆ. ಅದನ್ನು ಎಳೆದುಕೊಂಡು ತಂದು ಈ ಮೆಷಿನ್ಗೆ, ಹಿಂದೆ ಇರುವ ಮೆಷಿನ್ಗೆ ಫಿಕ್ಸ್ ಮಾಡಿದರೆ ಆಯಿತು. ಅದೇ ಕೊಂಡೋಗಿ ಎಲ್ಲ ಖಾಲಿ ಮಾಡಿ ಕೆಳಗೆ ಇಡ್ತದೆ. ಮತ್ತೆ ಇವರೇ ದೂಡಿಕೊಂಡು ಆ ಗಾರ್ಬೇಜ್ ಬಿನ್ನನ್ನು ವಾಪಸ್ ಇಡ್ತಾರೆ. ರಾತ್ರಿ 12 ಗಂಟೆಗೆ ಇಲ್ಲಿ ಮ್ಯಾಚ್ ನಡೀತಾ ಉಂಟು.
ಲೇಟ್ ನೈಟ್ ಟೂರ್ನಮೆಂಟ್ ಆಗ್ತಾ ಉಂಟು. ಓಪದೆ ಓಪದೆ, ಕೈಗೆ ಕೊಡು ಮಗ. ಇಬ್ಬರು ಸಹ ಕೈ ಒಂದು ಬಿಟ್ಟು ಬೇರೆ ಎಲ್ಲ ಕಡೆ ಬಾಲನ್ನು ಹಾಕ್ತಿದ್ದಾರೆ. 10:30. ಟ್ರಾಫಿಕ್ ನೋಡಿ, ಎಷ್ಟು ಟ್ರಾಫಿಕ್ ಉಂಟು. ರಮದಾನ್ ಆದ್ರಿಂದ ಡೇ ಟೈಮ್ ಜನರು ಯಾರು ಸಹ ಹೊರಗೆ ಬರುದಿಲ್ಲ, ರಾತ್ರಿಗೆ ಎಲ್ಲರೂ ಸಹ ಹೊರಗೆ ಬರ್ತಾರೆ. ಇದೊಂದು ಹ್ಯಾಪ್ನಿಂಗ್ ಟೈಮ್ ಆಗಿ ರಾತ್ರಿಗೆ ಅವರಿಗೆ. Mrs.Kunder, ತಾವೇನು ಕುಲೆಯಾಗಿ 10:30ಗೆ ತಿರುಗುತ್ತಾ ಇದ್ದೀರಿ ಅಂತ ಕೇಳ್ತೀರಾ? ಜಿಮ್ ಟೈಮಿಂಗ್ ನಮ್ಮದು ಈಗ ಬೆಳಿಗ್ಗೆ ಅಲ್ಲ, ಈಗ ಸಂಜೆ ಸ್ಟಾರ್ಟ್ ಆಗುದು ಜಿಮ್. 3 ಗಂಟೆಯಿಂದ ರಾತ್ರಿ ಮಧ್ಯರಾತ್ರಿ 2 ಗಂಟೆವರೆಗೆ, ಬೆಳಿಗ್ಗೆ 2 ಗಂಟೆವರೆಗೆ. ಟೈಮ್ ಇಲ್ಲ ಹೋಗ್ಲಿಕ್ಕೆ, ಅದಕ್ಕೆ ಈಗ ರಾತ್ರಿಗೆ ಹೋಗುದು ಜಿಮ್ಮಿಗೆ.
ಒಂದು ಎರಡು ದಿನ ಜಿಮ್ ಮಿಸ್ ಆದರೆ ಮತ್ತೆ ಅದೇ ಅಭ್ಯಾಸ ಆಗಿ ಹೋಗ್ತದಲ್ಲ, ಅದರಿಂದಾಗಿ ನಾನು ಮಿಸ್ ಮಾಡದೆ ರಾತ್ರಿ ಎಲ್ಲರೂ ಸಹ ಮಲಗಿದ ಮೇಲೆ ಜಿಮ್ಮಿಗೆ ಬರ್ತಿದ್ದೇನೆ. 1-2 ಅವರ್ಸ್ ವರ್ಕೌಟ್ ಮಾಡಿ ಮತ್ತೆ ವಾಪಸ್ ಹೋಗಿ ಫ್ರೆಶನ್ ಅಪ್ ಆಗಿ ಮಲಗುದು. ಸೊ ಇದೊಂದು ಒಳ್ಳೆ ರೂಟೀನ್. ರಾತ್ರಿಗೆ ಬರ್ತಿದ್ದೇನೆ ಸದ್ಯಕ್ಕೆ ರಮದಾನ್ ಮುಗಿಯುವವರೆಗೆ. ರಮದಾನ್ ಆದಮೇಲೆ ನಾರ್ಮಲಿ ನಾನು ಬೆಳಿಗ್ಗೆವೇ ಬರುದು ಜಿಮ್ಮಿಗೆ.
1 ಗಂಟೆ ಆಗ್ತಾ ಬಂತು, ಆದ್ರೆ ಸಹ ಹೊರಗೆ ಗಾಡಿಗಳು ಹಾಗೂ ಜನಗಳು ಎಷ್ಟಿದ್ದಾರೆ ನೋಡಿ. ಆಲ್ಮೋಸ್ಟ್ 12:48 ಆಯಿತು. ಎಲ್ಲ ರೆಸ್ಟೋರೆಂಟ್, ಸೂಪರ್ ಮಾರ್ಕೆಟ್ ಎಲ್ಲ ಓಪನ್ ಉಂಟು. 3-4 ಗಂಟೆವರೆಗೆ ಓಪನ್ ಇರ್ತದೆ. ಜನರೋ ಜನರು ಎಲ್ಲ ಕಡೆ.
ವರ್ಕೌಟ್ ಎಲ್ಲ ಆಯಿತು, ಇನ್ನು ಮನೆಗೆ ಹೋಗಿ ಮಲಗುದು. ಎಂತ ಮಾಡುದು, ಒಂದಿನ ಮಿಸ್ ಆದರೆ ಮತ್ತೆ ನೆಕ್ಸ್ಟ್ ಡೇ ಹೋಗ್ಲಿಕ್ಕೆ ಇನ್ನೂ ಸಹ ಉರೂ ಆಗ್ತದೆ. ಅದಕ್ಕೆ ಮಿಸ್ ಮಾಡದೆ ಇವತ್ತಿನ ವರ್ಕೌಟ್ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ನಾಳೆ ಸಿಗೋಣ. ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಶೀಲಾರವರ ಬೆಸ್ಟ್ ಫ್ರೆಂಡ್ ಸೌಮ್ಯ, ನನ್ನದು ಸಹ ಬೆಸ್ಟ್ ಫ್ರೆಂಡ್ ಸೌಮ್ಯ ಆಯ್ತಾ.
ಸೊ ಅವರ ಬರ್ಡೇ ಮಾರ್ಚ್ 13ಗೆ ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. ಇವರು ಕುಂದಾಪುರದಲ್ಲಿ ಇರುವುದು. Happy birthday, Soumya. God bless you with all good health, wealth and happiness always. ಅಶ್ವಿತಾರವರ birthday March 20ಗೆ. Happy birthday, Ashwitha. God bless you with all good health, wealth and happiness always. March 6ಗೆ ವಿಯಾನ್ ಸಲ್ಡಾನರವರ ಬರ್ಡೇ, ಸಿಕ್ಸ್ತ್ ಬರ್ಡೇ. ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ನಾನು ಕಿಯಾರ ಹತ್ರ, ನಮ್ಮ ಗಾನ ಕೋಗಿಲೆ ಹತ್ರ ಹಾಡಿಸ್ತೇನೆ, ಆಯ್ತಾ? ಓವರ್ ಟು you, ಗಾನ ಕೋಗಿಲೆ.
Happy birthday to Vian. Happy birthday to Vian. Happy birthday, happy birthday, happy birthday to you.
Happy birthday, Viaan. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಲಾದ್ರೆ ಮಾಡಿ ಮಾರೆ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.